ಪ್ರಾರ್ಥನೆ ಮಾಡೋದಕ್ಕೆ ಬಯಸ್ತೇನೆ.
ಅಧ್ಯಕ್ಷ ನೋಡಿ, ಸಂತಾಪ ಸೂಚನೆ ಮಾಡಿದ್ದೀರಾ.
ಅಲ್ಲ ಅದ
ತೀರ್ಕೊಂಡವ್ರಿಗೆ ಸಂತಾಪ ಸೂಚನೆ ಮಾಡಕ್ಕೂ ವಿರೋಧ ಮಾಡ್ತಾವ್ರಲ್ಲ, ಅವ್ರೇನ್ ಮಾಡೋದು?
ಅಲ್ಲ ಏನು ವಿಷಯ ಕೇಳುವ?
ಅವರು ಅವ್ರೇನ್ ಮಾಡೋದು?
ಅಲ್ಲ ಏನ್
ಅವರೇ ಅಪರಾಧಿ ಇವತ್ತು, ಅವರೇ ಅಪರಾಧಿ.
ಅಲ್ಲ,
ಅಲ್ಲ ಏನ್ ವಿಷಯ ಕೇಳುವ?
ರಾಜ್ಯಪಾಲರಿಗೆ ಅಗೌರವ ಮಾಡಿದ್ದಾರೆ.
ಗಲಾಟೆ
ರಾಜ್ಯಪಾಲ
ಮಹತ್ವ ಏನ್ ವಿಚಾರ?
ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಏನು ವಿಷಯ ಅನ್ನೋದು ಗೊತ್ತಿಲ್ಲ.
ಸಂತಾಪಕ್ಕೂ ರಾಜಕಾರಣ ಮಾಡ್ತಾರೆ ಇವರು. ಆಗ ಅವ್ರಿಗೆ ಗೌರವ ಸಲ್ಸಕ್ಕೂ ಇವ್ರಿಗೆ ಯೋಗ್ಯತೆ ಇಲ್ವ ಸರ್ಕಾರಕ್ಕೂ?
ಅವ್ರಿಗೂ ಅವ್ರಿಗೂ ಗೊತ್ತಾತು ಅಂದ್ರೆ ಅವರು ಸಹಿತ ನನ್ನ ಜೊತೆಗೆ ಧ್ವನಿಗೂಡಿಸ್ತಾರೆ.
ಅವ್ರ ಗೌರವ ಸಲ್ಸಕ್ಕೂ ಯೋಗ್ಯತೆ ಇಲ್ವಾ ಇವ್ರಿಗೆ?
ಅಲ್ಲ ಏನ್ ವಿಚಾರ ಕೇಳುವ?
ಕೇಳಿ,
ಏ ಏನ್ ಕೇಳೋದು ಅವ್ರ ವಿಚಾರ?
ಅಲ್ಲ, ಏನ್ ವಿಚಾರ ಕೇಳಿದ್ರೆ ಸಂತಾಪ ಆದ್ಮೇಲೆ
ನಾವು ಲೆಟರ್
ಏನ್
ಮಾಡ್ರಿ, ಸಂತಾಪ ಮಾಡಿ,
ಕೊಟ್ಟಿದ್ರಿ, ಅವ್ರು ಕೊಟ್ಟಿದಾರ ಲೆಟ್ರು? ಸರ್ಕಾರ ಲೆಟರ್ ಕೊಟ್ಟಿದಾರ ನಿಮ್ಗೆ
ಈಗ
ಮೊದ್ಲು ಸಂತಾಪ ಮಾಡಿ,
ರೈಸ್ ಮಾಡಕ್ಕೆ? ಲೆಟರ್ ಕೊಟ್ಟಿದಾರ?
ಅಧ್ಯಕ್ಷರೇ,
ಆಯ್ತು, ಈಗ ಸಂತಾಪ ಸೂಚನೆ ತಕೊಳ್ಳೋ ಸಂದರ್ಭದಲ್ಲಿ ಆ ಲಾ ಮಿನಿಸ್ಟರ್ ಅವರು ಏನೋ ಒಂದು ವಿಚಾರ ಹೇಳ್ತಾರೆ, ಏನಂತ ಕೇಳಿ.
ಮತ್ತೆ ಅವ್ರು ಕುತ್ಕೊಂಡ್ ಹೇಳಿ. ಅವ್ರದ್ದೇನ್ ಹೇಳೋದೇನ್ ಕೇಳೋದೇನಿದೆ, ಅವ್ರು ಕೇಳೋದೇನಿದೆ?
ಹೇಳಿ ಕೇಳೋದೇನೈತೆ?
ಅಜೆಂಡಾ ಪ್ರಕಾರ ಹೋಗಿ.
ಲೆಟರ್ ಕೊಟ್ಟಿದಾರ?
ಸಂತಾಪ ಆದ್ಮೇಲೆ,
ಕೊಟ್ಟಿದಾರ ಲೆಟ್ರು? ನಿಮ್ಗೆ ಲೆಟರ್
ಈಗ
ಸಂತಾಪ ಆದ್ಮೇಲೆ
ಕೊಟ್ಟಿದಾರ?
ಆಯ್ತು, ಏನ್ ವಿಚಾರ ಕೇಳುವ?
ಅಧ್ಯಕ್ಷರೇ,
ಇಲ್ಲ, ಲೆಟರ್ ಕೊಟ್ಟಿದಾರ?
ಅಲ್ಲ, ವಿಚಾರ ಏನ್ ಕೇಳೋದಿದೆ?
ಅಲ್ಲ ಏನ್ ವಿಚಾರ?
ಅಲ್ಲ, ಅವ್ರದೇನ್ ವಿಚಾರ ಕೇಳೋದೇನಿದೆ?
ಅವ್ರೇನು ಕೇಳ ಅಜೆಂಡಾದಲ್ಲಿ ಇದೆಯಾ ಅದು?
ಇದೆಲ್ಲ ಹೊಸ ಹೊಸ್ತು ಮಾಡ್ಲಿಕ್ಕೆ ಹೊರಟಿದ್ದೀರಿ.
ಇಲ್ಲ, ಅವ್ರೇನ್ ಪ್ರಸ್ತಾಪ ಅವಶ್ಯಕತೆನೇ ಇಲ್ಲ.
ಏನ್ ಕೇಳೋದೇನಿದೆ?
ಸರ್ಕಾರ
ಸಂತಾಪ ಆದ್ಮೇಲೆ ಮಾತಾಡ್ಲಿ ಅವರು.
ಸಂತಾಪ ಆದ್ಮೇಲೆ ಮಾತಾಡಿ.
ಸಂತಾಪಕ್ಕೆ ಈ ತರ ತೊಂದರೆ ಕೊಡ್ತಾರಲ್ಲ
ಅಜೆಂಡಾ ಅಜೆಂಡಾದಲ್ಲಿ ಏನಿದೆ?
ಒಂದ್ ಸೆಕೆಂಡ್.
ಸತ್ತೋರ್ಗುನು ಈ ತರ ಅವ್ರಿಗೆ
ತಾವು ತಾವು
ಅಲ್ಲ ಈಗ ಏನ್ ಅಂತ ಮಹತ್ವದ ವಿಚಾರ ಏನಿದೆ?
ಸಂತಾಪ ಸೂಚನೆ ಮಾಡಕ್ ಅವಕಾಶ ಇಲ್ಲ ಅಂದ್ರೆ ವಿರೋಧಿಗಳು, ಆ ವಿರೋಧಿಗಳು ಅವರು.
ಅಧ್ಯಕ್ಷರೇ,
ಈಗ ಅಭಿಚಾರಿ ಅಲ್ಲ, ಆಯ್ತು,
ತಾವು ಅಧ್ಯಕ್ಷರೇ,
ಅಜೆಂಡಾ ಪ್ರಕಾರ ಹೋಗ್ಲಿ.
ಏನ್ ವಿಷಯ ಕೇಳಿ.
ಕರ್ನಾ
ಸಂತಾಪ ಆದ್ಮೇಲೆ
ಏ ವಿಷಯ ನೋಡಿ
ಕರ್ನಾ ಕರ್ನಾಟಕ
ರಾಜಕಾರಣ ಮಾಡಿ,
ನೋಡಿ ಅಧ್ಯಕ್ಷರೇ,
ವಿಧಾನಸಭೆ
ಅಧ್ಯಕ್ಷರೇ,
ಈ ತರದ್ದೆಲ್ಲ ಸದನ ನಡೆಯಕ್ಕೆ ಬೇಡ.
ಸಂತಾಪ ಸೂಚನೆ ಆದ್ಮೇಲೆ ರಾಜಕಾರಣ ಮಾಡಿ.
ನಾವು ಲೆಟರ್ ಕೊಟ್ಟಿದ್ದೀರಿ ನಿಮ್ಗೆ, ನಾವು ಲೆಟರ್ ಕೊಟ್ಟಿದ್ದೀರಿ, ರಾಜ್ಯಪಾಲರಿಗೆ ಅಗೌರವ ಮಾಡಿದ್ದಾರೆ ಅಂತ ಪತ್ರ ಕೊಟ್ಟಿದ್ದೀರಿ, ಅದ್ರ ತಗೊಳ್ಳಿ.
ಅಜೆಂಡಾ ಪ್ರಕಾರ ಅಜೆಂಡಾ ಪ್ರಕಾರ ಹೋಗ್ಬೇಕು.
ಅಲ್ಲಲ್ಲ ಮೊನ್ನೆ ಅಧ್ಯಕ್ಷ
ಅವ್ರೇನಾರು ಪತ್ರ ಕೊಟ್ಟಿದ್ರೆ ಅದ್ರ ಬಗ್ಗೆ ತಗೊಳ್ಳಿ, ಅದ್ರ ಬಗ್ಗೆ ಕೊಡಿ ತಗೊಂಡು. ಅವ್ರೇನು ಏನು ಕೊಟ್ಟಿಲ್ಲಲ್ಲ ಅವರು, ಅವ್ರೇನು ಕೊಟ್ಟಿಲ್ಲಲ್ಲ,
ಅದರಲ್ಲಿ ಭಾಗವಹಿಸ್ತೇವೆ
ಸರ್,
ಕೊಟ್ಟಿಲ್ಲ.
ಭಾಗವಹಿಸ್ತೇವೆ ಸಂತಾಪ ಸೂಚಕವನ್ನ ವಿಚಾರ ಮಾಡ ಅವ್ರು ಏನ್ ಹೇಳ್ತಾರೆ, ಯಾವ ವಿಚಾರ ಪ್ರಸ್ತಾಪ ಮಾಡ್ತಾರೆ ಅಂತ ಹೇಳಿ.
ಅಧ್ಯಕ್ಷ ಒಂದ್ ನಿಮಿಷ ಸರ್. ಸರ್, ಈಗ ಅಜೆಂಡಾದಲ್ಲಿ ಸಂತಾಪ ಅಂತ ಸೂಚಿಸಿದಿರಿ, ನೀವು ಸಂತಾಪ ಸೂಚನೆಗೆ ಕರೆದಿದ್ದೀರಿ. ಇದ್ರ ನಡುವೆ ಎಚ್ ಕೆ ಪಾಟೀಲ್ ಏನೋ ಬೇರೆ ವಿಷಯ ತಗೊಳ್ತಾ ಇದ್ದಾರೆ ಅಂದ್ರೆ ನಾವು ನಿಮಗೆ ಲೆಟರ್ ಕೊಟ್ಟಿದ್ದೀವಿ,
ಆಯ್ತು, ಈಗ ಸರಿ,
ನೀವು ಸಂತಾಪ ಆದ ನಂತರ ಏನ್ ಬೇಕಾ ತಗೊಳ್ಳಿ, ಇಲ್ಲಾಂದ್ರೆ ಇದನ್ನ ತಗೊಳ್ತೀರಿ, ನಮ್ ತಗೊಳ್ಳಿ.
ಆಯ್ತು, ಈಗ ಅಂಬಂಗಾರ ಕೂತ್ಕೊಳ್ಳಿ.
ಮೊದಲು ಮೊದಲನೇ ವಿಷಯ.
ಆಯ್ತು, ಒಂದ್ ಸೆಕೆಂಡ್.
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು ಆಯ್ತು
ಸಂತಾಪ ಮೊದಲು ತೋಡು, ಅವ್ರದ್ದೇನ್ ಕೇಳೋದು ಬೇಡ.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಸತ್ತೋರ್ ಮೇಲೂ ಗೌರವ ಇಲ್ಲ ಅಂತಂದ್ರೆ ಏನ್ ಇವ್ರಿಗೆ?
ಅಧ್ಯಕ್ಷರೇ
ಆಯ್ತು, ಈಗ ನೋಡಿ, ಮುಖ್ಯ
ರಾಜಕಾರಣನ ಮುಖ್ಯನಾ?
ಹೇಗೆ ಅಧ್ಯಕ್ಷ?
ತಾವು
ನೀವ್ಯಾಕೆ ಎಲ್ಲ ನೀವು ಮಾತಾಡ್ದೆ? ಲಾ ಮಿನಿಸ್ಟರ್ ಆಗಿ ನೀವ್ಯಾಕೆ ಮಾತಾಡ್ತೀರಿ? ಆಯ್ತು, ಕುತ್ಕೊಳ್ಳಿ ಒಂದ್ ಸೆಕೆಂಡ್.
ಅಲ್ಲ ಅಧ್ಯಕ್ಷ, ಈ ಸದನಕ್ಕೆ ನಿಯಮ ಏನಿಲ್ವಾ?
ನಿಯಮ ಪ್ರಕಾರವಿದ್ದನಿಗೆ ನಾನು ಹೇಳ್ದು ಕೇಳಿ ಸ್ವಲ್ಪ.
ಹಾ ಹೇಳಿ, ನೀವೇ ಸಂತಾಪ
ಹೇಳಿ ಹೇಳಿ.
ಒಂದ್ ಸೆಕೆಂಡ್.
ಅಂತ ಕರೆದಾಗಿದೆ.
ಆಯ್ತು, ನೀವು ಕೂತ್ಕೊಳ್ಳಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಚವನ್ ಜಿ,
ಏ ನೀರ್ ಕೊಡು ಒಂಚೂರು.
ಈಗ ನಿಮ್ಮೆಲ್ಲರ ಸಹಕಾರ ಮುಖಾಂತರ ಇವತ್ತು ಚೆನ್ನಾಗಿ ನಡೀತಾ ಇದೆ. ಈಗ ನಮ್ಮ ಇದರ ಪ್ರಕಾರ ಅಭಿಚರಿ ನಾವು ತಗೊಂಡಿದ್ದೇವೆ. ಆ ಮಧ್ಯದಲ್ಲಿ ಸರ್ಕಾರದ ಲಾ ಮಿನಿಸ್ಟರ್ ಏನೊಂದು ವಿಚಾರ, ಅದು ಏನಂತ ನಾವು
ಆಲ್ಮೋಸ್ಟ್ ಕಟ್ ಮಾಡಿದ್ದ.
ನಾವು ಕೊಟ್ಟಿದ್ದೀವಿ. ನಮ್ಮನ್ನ ನೀವು ಲೆಟರ್ ಕೊಟ್ಟು
ಲಾ ಮಿನಿಸ್ಟರ್ ಅವರು ಯಾವ ಕಾನೂನು.
ದಯವಿಟ್ಟು
ಅಧ್ಯಕ್ಷರಾಗಿ ನಮ್ಮೆಲ್ಲಾ ಸದಸ್ಯರಿಗೆ ಒಂದು ಪ್ರಕಟಣೆಯನ್ನ ತಾವು ಹೊರಡಿಸಿದೆ.
ಈಗ ಅಡ್ವಾನ್ಸ್ ಹೇಳೋದು ಬೇಡ. ಹೇಳ್ರಿ ಹೇಳ್ರಿ ಎಲ್ಲಾರು ಸಂತಾಪ
ಆ
ನೋ,
ಸೂಚಕ ಹೇಳ್ರಿ.
ಪ್ರಕಟಣೆ ಹಿನ್ನೆಲೆಯೊಳಗ ಆಯ್ತು, ಇವತ್ತು ರಾಜ್ಯಪಾಲರ ಭಾಷಣ
ಸಂತಾಪ ಸೂಚನೆ, ಸಂತಾಪ
ಸಂತಾಪ ಸೂಚನೆ ಕರೆದಿದ್ದೀರಲ್ಲ
ಆಗಬೇಕು. ಅದಾದ ಮೇಲೆ
ಮಾಡಿ, ಸಂತಾಪ ಸೂಚನೆ ಮಾಡಿ.
ಅದ್ರ ಬಗ್ಗೆ ಹೇಳ್ರಿ.
ರಾಜ್ಯ ರಾಜ್ಯಪಾಲರ ಭಾಷಣ ಆದಮೇಲೆ
ಅಧ್ಯಕ್ಷರೇ, ಇದು ಸರಿಯಲ್ಲ. ಮಾಡಿದ್ರಿ ನಿಯಮ ನಿಯಮ ಉಲ್ಲಂಘನೆ ಮಾಡಬೇಡಿ.
ನಿಮ್ಮ ಪ್ರಕಟಣೆಯ ಪ್ರಕಾರನೇ the national anthem the national anthem
ಇದನ್ನ ನಾವು ಸಂತಾಪ ಸೂಚನೆ ಮಾಡಿ.
sir, ಸಂತಾಪ ಸೂಚನೆ ಕರೆದಿರಲ್ಲ, curry.
will again be played on the conclusion of the address.
ಸಂತಾಪ ಸೂಚನೆ
The national anthem will again be played on the conclusion of the address.
Congress ಚೋರೆ,
When the address was concluded, His Excellency the Governor, without
Congress ಚೋರೆ. ಅಧ್ಯಕ್ಷರೇ, ಹಾ?
चोर है Congress वाला चोर,
waiting for the national anthem, he goes away and insults the national anthem.
गली में चोर है Congress वाला चोर है।
Is that the right thing? How can he go without the national anthem being sung?
sir, ಮಧ್ಯದ ಕರೀರಿ, curry sir, ಮಾತಾಡಿ.
How can he walk out?
ಅವರೇ ಅವರೇ First
ಬಿಟ್ಬಿಡಿ ಅವ್ರಿಗೆ ಮಾತಾಡಕ್ಕೆ.
Is it illegal?
ರಾಜ್ಯಪಾಲರಿಗೆ ಅಗೌರವ
ಅವರೇ
What is it?
ಮಾಡಿದ್ದವರು ಅವರೇ.
ಅಪರಾಧಿಗಳು,
ಲಾ ಮಿನಿಸ್ಟ್ರು, ಲಾ ಮಿನಿಸ್ಟರ್ ಇಂದ
National ಆಂಥಮ್ಗೆ ಗೌರವ ಕೊಡಬೇಕಾದದ್ದು
ಅವರೇ ಅಪರಾಧಿಗಳು
ತೆಗಿಬೇಕು ಅವ್ರನ್ನ.
ನಮ್ಮ ಕರ್ತವ್ಯ, ನಿಮ್ಮ ಕರ್ತವ್ಯನೂ ಹೌದು, ರಾಜ್ಯಪಾಲರ ವಿಶೇಷ ಕರ್ತವ್ಯನೂ ಹೌದು.
ಲಾ ಮಿನಿಸ್ಟರ್ ಇಂದ ತೆಗೀರಿ ಅವ್ರನ್ನ. ಅವರೇ ಅಗೌರವ ಫಸ್ಟ್ ಶುರು ಮಾಡಿದ್ದು. ಪ್ರವಾಕ್ ಮಾಡಿದವರು ಅವರೇ. ಲಾ ಮಿನಿಸ್ಟರ್
ರಾಜ್ಯಪಾಲರು
ಸರ್. ಅವರೇ ತಪ್ಪು ಮಾಡಿ ಅವರೇ ಮಾತಾಡ್ತಾರೆ
ಪ್ರವಾಕ್ ಮಾಡಿ ಸದನ ಹಾಳು
ರಾಷ್ಟ್ರಗೀತೆಯನ್ನ
ಏನ್ ಕಷ್ಟ?
ಮಾಡಿದ್ದಾರೆ, ಸದನಕ್ಕೆ ಅಗೌರವ ತಂದಿದ್ದಾರೆ.
ಹಾಡಿಸದೆ, ರಾಷ್ಟ್ರಗೀತೆಗೆ ನಿಲ್ಲದೆ ಅದೇನು ಓಡಿ ಹೋಗೋ ರೀತಿಯೊಳಗ ಹೋಗಿರ್ತಕ್ಕಂಥದ್ದೇನಿದೆ, ರಾಷ್ಟ್ರಗೀತೆಗೆ ಮಾಡಿರ್ತಕ್ಕಂಥ ಅಪಮಾನ ಆಗಿದೆ.
ಅದ್ ಅವ್ರು ಏನ್ ಹೇಳ್ತಾರೆ ಕೇಳಿ. ಛೇ! ಛೇ!
ಈ ಅಪಮಾನವನ್ನ, ಅಗೌರವನ್ನ ತಾವು ಡಿಫೆಂಡ್ ಮಾಡುವಂಥದ್ದೇನಿಲ್ಲ,
ಛೇ! ಸಂವಿಧಾನ
ನಿಮ್ಮ ಯೋಗ್ಯತೆಗೆ ಅಷ್ಟು ಕೂಡ ಇಲ್ಲ.
ನಾಚಿಕೆ ಬರೋದಿಲ್ಲ.
ಅಗೌರವ ಅಗೌರವ ಮಾಡಿದ್ದಾರೆ ಸಂವಿಧಾನಕ್ಕೆ ಅವರು ಅಗೌರವ ಮಾಡಿದ್ದಾರೆ.
ನಾನು ಈ ಸಂದರ್ಭದೊಳಗ ಅಧ್ಯಕ್ಷರೇ,
ಇಂಥ ಲಾ ಮಿನಿಸ್ಟ್ರು ಇಲ್ಲಿ ಇರೋ ಅವಶ್ಯಕತೆ ಇಲ್ಲ.
गली गली में चोर है,
ತಮ್ಮಲ್ಲಿ
ಇಂಥ ಲಾ ಮಿನಿಸ್ಟ್ರು ಇಲ್ಲಿರಕ್ ಸಾಧ್ಯನೇ ಇಲ್ಲ.
कांग्रेस वाला चोर है।
ರಾಷ್ಟ್ರಗೀತೆಗೆ ಅವಮಾನ ಮಾಡಿರ್ತಕ್ಕಂಥ ರಾಜ್ಯಪಾಲರು ತಕ್ಷಣ ಈ ಸದನಕ್ಕೆ ತಮ್ಮ ಕ್ಷಮೆಯನ್ನ ಕೇಳಬೇಕು,
ಅಧ್ಯಕ್ಷರೇ, ತಾವು ಹೊಸ ಸಂಪ್ರದಾಯಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಾ. ಇನ್ನು ಮೇಲೆ
ಇದೇನು ಹೊಸ
ಕನ್ನಡ ನಾಡಿನ ಜನತೆಗೆ ಕ್ಷಮೆ ಕೇಳಬೇಕು,
ಸಂತಾಪ ಸೂಚನೆಯನ್ನ ಮಾಡ ಮಾಡಕ್ಕೆ
ಯಾಕೆ? ಹೊಸ ಸಂಪ್ರದಾಯ
ಸಂವಿಧಾನಕ್ಕೆ
ಅದಕ್ಕೆ ಬೆಲೆ ಕಳೆದ್ಬಿಟ್ರಿ ಈ ಸರ್ಕಾರ, ಬೆಲೆ ಎಲ್ಲ
ಹೊಸ ಸಂಪ್ರದಾಯ ಯಾಕೆ?
ಇನ್ನೊಬ್ಬ ದೊಡ್ಡವನಿಲ್ಲ.
ಕಳೆದಿದ್ದೀರ ಈ ಸರ್ಕಾರ, ಬೆಲೆ ಕಳೆದ್ಬಿಟ್ಟಿದ್ದೀರಾ.
ಅವರು ತಕ್ಷಣ
ಹೊಸ ಸಂಪ್ರದಾಯ
ಕೇಳಿ
ಕ್ಷಮೆ ಕೇಳಬೇಕು, ಕ್ಷಮೆ ಕೋರ್ಬೇಕು.
ಯಾಕೆ? ಹೊಸ ಸಂಪ್ರದಾಯ ಯಾಕೆ?
ಅಲ್ಲಿವರೆಗೆ ನಾವು ಈ ಸದನ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾಗಿತ್ತು ಅಧ್ಯಕ್ಷರೇ.
ಹೊಸ ಸಂಪ್ರದಾಯ
ಆದ್ರಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ,
ಹೊಸ ಸಂಪ್ರದಾಯ ಯಾಕೆ?
ಓಕೆ
ರಾಷ್ಟ್ರಗೀತೆಯನ್ನ
ಹೊಸ ಸಂಪ್ರದಾಯ ಯಾಕೆ?
ಕೂಗು ಕೂಗು, ಡೈಲಾಗ್ ಕೂಗು, ಘೋಷಣೆ ಕೂಗು,
ಯಾರೇ ಇರಲಿ ಸಹಿಸೋದಕ್ಕೆ ಆಗೋದಿಲ್ಲ.
ಯಾಕೆ ಹೊಸ ಸಂಪ್ರದಾಯ?
ಅವರು ಕ್ಷಮೆ ಯಾಚಿಸಬೇಕಾದದ್ದು ಅವರ ಕರ್ತವ್ಯ ಆಗುತ್ತೆ.
ಹೊಸ ಘೋಷಣೆ ಕೂಗು, ಕೂಗು ಕೂಗು.
ಆ ಕರ್ತವ್ಯ ಲೋಪ ಏನ್ ಮಾಡಿದ್ದಾರೆ, ರಾಷ್ಟ್ರಗೀತೆ ಇಲ್ಲದೆ ಅವರೇನು
ರಾಷ್ಟ್ರಗೀತೆಗೆ ಅವಮರ್ಯಾದೆ ಮಾಡ
ಸಂವಿಧಾನ ವಿರೋಧಿ,
ದಡದಡ ಹೋಗಿದ್ದಾರೆ, ಬಿಟ್ಟು ಹೋಗಿದ್ದಾರೆ, ಓಡಿ ಹೋದ ರೀತಿಯೊಳಗೆ ಹೋಗಿದ್ದಾರೆ.
ಹೊಸ
ಇದು ನಿಜವಾಗ್ಲೂ ಸರಿಯಾದದ್ದಲ್ಲ. ಅವರು ಈ ತಪ್ಪನ್ನ ಕ್ಷಮೆ
ವಿರೋಧ
ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಯಾಚಿಸಲೇಬೇಕು. ಸಂವಿಧಾನದಲ್ಲಿ ನ್ಯಾಷನಲ್ ಆಂಥಮ್ಗೆ ಗೌರವಿಸಬೇಕಾಗಿರ್ತಕ್ಕಂಥ
ರಾಜ್ಯಪಾಲರನ್ನ
ಧಿಕ್ಕಾರ.
ಕಾನೂನಿದೆ. ನಮ್ಮ ಇತ್ತೀಚಿನ ಕ್ರಿಮಿನಲ್ ಲಾನೊಳಗೂ ಸಹಿತ ನ್ಯಾಷನಲ್ ಆಂಥಮ್ಗೆ ಹೇಗೆ ಗೌರವಿಸಬೇಕು ಅಂತಿದೆ.
ಕಿವಿ ತೆಗಿ ಗುರು, ಕಿವಿ ಬಿಡು.
ಇದೆಲ್ಲ ಇರುವಂತಹ ಈ ಸಂದರ್ಭದೊಳಗ ರಾಷ್ಟ್ರಗೀತೆಗೆ ಅವಮಾನ ಮಾಡಿರ್ತಕ್ಕಂಥ ರಾಜ್ಯಪಾಲರಿಗೆ ನಾ ಈ ಸಂದರ್ಭದಲ್ಲಿ ಸದನದ ಮೂಲಕ ವಿನಂತಿ ಮಾಡ್ತೇನೆ, ತಕ್ಷಣ ಕೇಳಿ, ಇಲ್ಲದೆ ಇದ್ರೆ ಇದು ನೆಟ್ಟಗಾಗೋದಿಲ್ಲ. ಸಂವಿಧಾನವನ್ನ ಕಾಪಾಡಬೇಕಾದವರು ನೀವು ಈ ರೀತಿ ಮಾಡ್ತಕ್ಕಂಥದ್ದೇನಿದೆ ಸರಿಯಾದಲ್ಲ. ಆದ್ರಿಂದ ಅದನ್ನ ರಕ್ಷಣೆ ಅಥವಾ ಅದನ್ನ ಡಿಫೆಂಡ್ ಮಾಡ್ಕೊಳ್ತಕ್ಕಂಥ ನಿಮ್ಮ ಭಾವನೆ ಏನಿವೆ ರಾಷ್ಟ್ರಗೀತೆ ವಿರೋಧಿ ಭಾವನೆಗಳು ಅಂತೇಳಿ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಬಯಸ್ತೇನೆ ಅಧ್ಯಕ್ಷರೇ.
ಈಗ ಆಯ್ತು, ಮಾನ್ಯ ಮುಖ್ಯಮಂತ್ರಿಗಳ ಮಾನ್ಯ ಅಭಿಷ ಸಂತಾಪ ಸೂಚನೆ,
ಇದರ ಬಗ್ಗೆ ಇದರ ಬಗ್ಗೆ ಇದ್ರ ಬಗ್ಗೆ ತಾವು ಒಂದು ವಿಶೇಷವಾಗಿರ್ತಕ್ಕಂಥ ತಮ್ಮ ನಿರ್ಣಯವನ್ನ ಕೊಡ್ಬೇಕಾಗ್ತದೆ.
ಇಲ್ಲ ಅಧ್ಯಕ್ಷರೇ, ಈಗ
ಅದನ್ನ ಕೊಡ್ಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಅರಿಕೆ ಮಾಡ್ಕೋತೇನೆ.
ಮಾನ್ಯ ಮುಖ್ಯಮಂತ್ರಿ ಸಂತಾಪ
ಅಧ್ಯಕ್ಷರೇ ಇಲ್ಲ ಇಲ್ಲ,
ಮುಖ್ಯಮಂತ್ರಿ ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ.
ಸಭಾಧ್ಯಕ್ಷರು ಪಾರ್ಶಾಲಿಟಿ ಮಾಡ್ತಾ ಇದ್ದೀರಾ ನೀವು.
ಅಧ್ಯಕ್ಷ ಸರ್, ಅಧ್ಯಕ್ಷ
ಕಳೆದ ವಿಧಾನಸಭೆಯ ಅಧಿವೇಶನ ನಂತರ ರಾಜ್ಯದ ಮಾಜಿ ಸಚಿವರಾದ ಡಾಕ್ಟರ್ ಭೀಮಣ್ಣ ಖಂಡ್ರೆ,
ಸರ್, ಅಧ್ಯಕ್ಷ ಅಧ್ಯಕ್ಷ, ಸರಿಯಲ್ಲ ಸರ್ ನೀವು ಮಾಡ್ತಾ ಇರೋದು.
ಸರಿ ಇಲ್ಲ,
ವಿಧಾನಸಭೆಯ ಮಾಜಿ ಸದಸ್ಯರಾದ
ಅಧ್ಯಕ್ಷ ಸರಿಯಲ್ಲ, ಸರಿಯಲ್ಲ ನೀವು
ಸರಿ ಇಲ್ಲ,
ಶ್ರೀ ಕೆ ಲಕ್ಕಣ್ಣ ಮತ್ತು ವಿಶ್ವವಿಖ್ಯಾತ ಪರಿಸರ
ಮಾಡ್ತಾ ಇರೋದು ಸರ್, ಸರಿಯಲ್ಲ, ಸರಿಯಲ್ಲ
ನಾವು ಲೆಟರ್ ಕೊಟ್ಟಿದ್ದೀರಿ, ನಾವು ಲೆಟರ್ ಕೊಟ್ಟಿದ್ದೀರಿ ನಿಮ್ಗೆ.
ವಿಜ್ಞಾನಿ ಪ್ರೊಫೆಸರ್ ಮಾಧವ್ ಗಡ್ಗಿಲ್ ಅವರುಗಳು ನಿಧನ ಹೊಂದಿರುವುದನ್ನು ಈ ಸದನಕ್ಕೆ ಅತ್ಯಂತ
ದಯವಿಟ್ಟು ಅಧ್ಯಕ್ಷರೇ, ಪಾರ್ಶಾಲಿಟಿ ಮಾಡ್ತಾ ಇದ್ದೀರಾ
ಸರ್.
ವಿಷಾದದಿಂದ ತಿಳಿಯಬಯಸ್ತೇನೆ.
ನೀವು, ಒಂದ್ ಸೈಡ್ ಮಾಡ್ತಾ ಇದ್ದೀರಾ, ತಪ್ಪು ಇದು.
ಅಧ್ಯಕ್ಷ
ಡಾಕ್ಟರ್ ಭೀಮಣ್ಣ ಖಂಡ್ರೆ, ಮಾಜಿ ಸಚಿವರಾದ ಭೀಮಣ್ಣ ಖಂಡ್ರೆ ಅವರು
ಆ ಆ ಪೀಠಕ್ಕೆ ಅಗೌರವ ತರ್ತಾ ಇದ್ದೀರಾ ನೀವು, ಮಾಡಬಾರ್ದು. ಅವ್ರಿಗೆ ಹೆಂಗ ಅವಕಾಶ ಕೊಟ್ರಿ ನೀವು?
ಅಲ್ಲ
ಅವ್ರಿಗೆ ಯಾಕೆ
ಬೀದರ್
ಅಧ್ಯಕ್ಷ
ಅವಕಾಶ ಕೊಟ್ರಿ?
ಜಿಲ್ಲೆಯ ಬಾಲ್ಕಿಯಲ್ಲಿ
ನಾವು ಲೆಟರ್ ಕೊಟ್ಟಿದ್ದೀರಿ, ನಾವು ಲೆಟರ್ ಕೊಟ್ಟಿದ್ದೀರಿ, ದಯವಿಟ್ಟು ಇಲ್ಲ.
ಅಲ್ಲ ಅಲ್ಲ ಸರ್, ನೀವು ಸಂತಾಪಕ್ಕಿಂತ ಮುಂಚೆ ಅದನ್ನ ಕೊಟ್ಟು ಇದನ್ನ ಕೊಡಲ್ಲ ಅಂದ್ರೆ ಹೆಂಗೆ ಸರ್?
ದಿನಾಂಕ ಎಂಟು
ನೀವು
ಯಾಕೆ ನೀವು ಅವ್ರು ಕೊಟ್ರೆ ನಮ್ಗೆ
ಒಂದು
ತಗೊಳ್ಳಿ, ಆಮೇಲೆ
ಯಾಕೆ?
ಸಾವಿರದ
ಸಂತಾಪ. ನಮ್ ನಮ್
ನಮ್ಮ
ಒಂಬೈನೂರ
ಲೆಟರ್ ತಗೊಳ್ಳಿ ನೀವು.
ತಿರಸ್ಕಾರ, ನಮ್ಮ ಲೆಟರ್ಗೆ ನೀವು
ಇಪ್ಪತ್ತ ಮೂರ ಜನಿಸಿದ್ದು, B A L L B ಪದವೀಧರರಾಗಿದ್ದ ಶ್ರೀಯುತರು ಕೆಲಕಾಲ ವಕೀಲರಾಗಿ ಕಾರ್ಯನಿರ್ವಹಿಸಿದರು.
ನಮ್ಮ ಲೆಟರ್ ನಮ್ letter ತಗೊಳ್ಳಿ sir. ನಾವು ನಾವು ಕೊಟ್ರೆ ವಿಷಯ ತಗೊಳ್ಬೇಕಲ್ಲ ನೀವು. ಮಾನ್ಯ ಅಧ್ಯಕ್ಷರೇ, ನಾವು ಕೊಟ್ರೆ ಇಲ್ಲ ಸರ್, ಒಂದ್ ನಿಮಿಷ ಕೇಳಿ ಇಲ್ಲಿ, ಒಂದ್ ನಿಮಿಷ ಕೇಳಿ ಇಲ್ಲಿ.
ಅಧ್ಯಕ್ಷರೇ, ಸರಿ ಇಲ್ಲ,
ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಸ್ಥಾಪಿಸುವ ಮೂಲಕ ಗಡಿಭಾಗದ ಮಕ್ಕಳ
ಹಿಂಗೆ ಸದನ ಹಿಂಗ್ ಬುಲ್ಡೋಸ್ ಮಾಡಕ್ ಆಗಲ್ಲ ಸರ್ ನೀವು.
ಸರಿ ಮಾಡ್ತಾ ಇಲ್ಲ ಅಧ್ಯಕ್ಷರೇ, ಅದನ್ನ ಸರಿ ಮಾಡ್ತಾ ಇಲ್ಲ ಅಧ್ಯಕ್ಷರೇ,
ಶೈಕ್ಷಣಿಕ ಪ್ರಗತಿಗೆ ನಾಂದಿ ಹಾಡಿದ ಶ್ರೀಯುತರು ನೂತನ ಅನುಭವ ಮಂಟಪ ನಿರ್ಮಾಣ
ಸರ್ ಅಧ್ಯಕ್ಷ,
ಅಧ್ಯಕ್ಷರೇ,
ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಸ್ವತಃ
ಪೀಠಕ್ಕೆ ಗೌರವ ತೋರಿಸ್ತಾ ಇಲ್ಲ ತಾವು.
ನೀವು ಸದನವನ್ನ ಸರಿಯಾಗಿ ನಡೆಸುವಂತದ್ಕೆ ವಿಫಲರಾಗಿದ್ದೀರಾ ನೀವು.
ಕಲ್ಲು ಮಣ್ಣು ಹೊತ್ತು ಕಟ್ಟಡ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಸಹಕರಿಸಿದರು. ಬೀದರ್ನಲ್ಲಿ ನೆನೆಗುದಿಗೆ ಬಿದ್ದಿದ್ದ
ಅಧ್ಯಕ್ಷ,
ಯಾಕಂದ್ರೆ ಅವ್ರಿಗೆ ಅವಕಾಶ ಕೊಟ್ಟಿದ್ದೀರಾ, ನಮಗ್ ಕೊಡ್ಬೇಕು.
ಬೀದರ್ ಸಕ್ಕರೆ ಕಾರ್ಖಾನೆ ಮತ್ತು ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ಸಕ್ಕರೆ ಕಾರ್ಖಾನೆಯನ್ನು ಆರಂಭಿಸುವ ಆರಂಭಿಸುವ ಮೂಲಕ ರೈತರಿಗೆ ನೆರವು ನೀಡಿದರು.
ನಾವು ರೂಲ್ಸ್ ಪ್ರಕಾರ ಲೆಟರ್ ಕೊಟ್ಟಿದ್ದೀರಿ, ನಾವು ರೂಲ್ಸ್ ಪ್ರಕಾರ ಲೆಟರ್ ಕೊಟ್ಟಿದ್ದೀರಿ. ಅವ್ರಿಗೆ ಹೆಂಗ್ ಕೊಟ್ರಿ ನೀವು? ರೂಲ್ಸ್ ಇಲ್ದಿರ ಕೊಟ್ಟಿದ್ದೀರಿ ಅವ್ರಿಗೆ. ಅವ್ರೇನ್ ಲೆಟರ್ ಕೊಟ್ಟಿದಾರ?
ಅಧ್ಯಕ್ಷ,
ಸಾವಿರದ ಒಂಬೈನೂರ ನಲವತ್ತಾರು ನಲವತ್ತೇಳರ
ಲೆಟರ್ ಕೊಟ್ಟಿದಾರ?
ಅಧ್ಯಕ್ಷ
ಅವಧಿಯಲ್ಲಿ ಸ್ವತಂತ್ರ ಹೋರಾಟಕ್ಕೆ ಧುಮುಕಿದ
ನೋಡಿ,
ಸರ್, ಹಿಂಗೆ ಸದನ ನಡೆಸಿದ್ರೆ
ಶ್ರೀಯುತರು ನಂತರದ
ಇದನ್ನ ಸದನ ಹಿಂಗ್ ನಡೆಸಬಾರ್ದು, ಇದು
ಏನೇನ ಸದನ ನಡೆಯಲ್ಲ ಸರ್.
ದಿನಗಳಲ್ಲಿ
ನಡ್ಸಲ್ಲ, ಇದು
ಅಧ್ಯಕ್ಷ, ನಿಮಗೆ ಸದನ ನಡೆಸೋ
ಹೈಕಮ ಹೈದರಾಬಾದ್
ಇದು ಸರಿ ಇಲ್ಲ.
ನಿಮಗೆ ಸದನ ನಡೆಸೋ
ಕರ್ನಾಟಕ
ಈ ತರ ಸದನ ನಡೆಸೋ ಸರಿ ಇಲ್ಲ,
ಉದ್ದೇಶ ಇಲ್ಲ ನಿಮಗೆ.
ವಿಮೋಚನೆಗಾಗಿ
ಸದನ
ಉಪಯೋಗ ಇಲ್ಲ.
ನಿಜಾಮನ ಆಡಳಿತ ವ್ಯವಸ್ಥೆ ವಿರುದ್ಧ ಚಳವಳಿ ನಡೆಸಿ
ನಡೆಸೋ ಉದ್ದೇಶ ಇಲ್ವಾ ನಿಮಗೆ?
ಸದನ ನಡೆಸೋದು ಈ ತರ ಅಲ್ಲ ಅಧ್ಯಕ್ಷರೇ.
ಅಖಂಡ ಕರ್ನಾಟಕ ಉಳಿಯುವಲ್ಲಿ ಮಹತ್ತರ ಪಾತ್ರ ವಹಿಸುವ ಮೂಲಕ
ಕ್ರಾಂತಿ ಕ್ರಾಂತಿ
ದಯವಿಟ್ಟು ಅಧ್ಯಕ್ಷರೇ,
ಕರ್ನಾಟಕ ಏಕೀಕರಣ ರೂವಾರಿ ಎನಿಸಿದರು.
ಅಧ್ಯಕ್ಷ
ತಗೋತಾ ಇದ್ರೆ
ಈ ತರ ನೀವು
ಸಾವಿರದ ಒಂಬೈನೂರ ಐವತ್ತ್
ಕ್ರಾಂತಿ
ಸರ್,
ಪಾರ್ಶಾಲಿಟಿ ಯಾಕೆ ಮಾಡ್ತೀರಾ?
ಮೂರರಲ್ಲಿ ಬಾಲ್ಕಿ ಪುರಸಭೆಗೆ ಮೊದಲ ಚುನಾಯಿತ ಅಧ್ಯಕ್ಷರಾಗುವ ಮೂಲಕ ರಾಜ್ಯಕ್ಕೆ ಪ್ರವೇಶ ಶ್ರೀಯುತರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಬಾಲ್ಕಿ ವಿಧಾನಸಭಾ ಕ್ಷೇತ್ರದಿಂದ ಪ್ರಥಮ ಬಾರಿಗೆ ಮೂರನೇ ವಿಧಾನಸಭೆ ಪ್ರವೇಶಿಸಿ ನಂತರ ನಾಲ್ಕನೇ ವಿಧಾನಸಭೆಗೆ, ಆರನೇ ವಿಧಾನಸಭೆ ಹಾಗೂ ಏಳನೇ ವಿಧಾನಸಭೆಗೆ ಅದೇ ಕ್ಷೇತ್ರದಿಂದ ಪುನರ್ ಆಯ್ಕೆಗೊಂಡ ಒಟ್ಟು
ಇದೇನು ಮೊದಲನೇ ದಿನ ಸದನ ನಡೆಸೋ ಉದ್ದೇಶನ ಇದು? ನಿಮ್ಗೆ ಉದ್ದೇಶ ಇಲ್ವಾ ಸದನ ನಡೆಸೋದು? ಅಧ್ಯಕ್ಷ ಸರ್, ಸದನ ನಡೆಸೋ ಉದ್ದೇಶ ಇಲ್ವಾ ನಿಮಗೆ? ನೀವ್ ಹಿಂಗೆ ಸದನ ನಡೆಸಬೇಕು ಅಂತಿದ್ರೆ ನಡೆಸಿ.
ಅವ್ರ ಗೌರವ
ನಾಲ್ಕು ಬಾರಿ ವಿಧಾನ ಸದಸ್ಯ ಸೇವೆ ಸಲ್ಲಿಸಿದರು.
ದಯವಿಟ್ಟು
ಸಾವಿರದ ಒಂಬೈನೂರ ಎಂಬತ್ತೆಂಟು ಮತ್ತು ನಲವತ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಎರಡು ಬಾರಿ ವಿಧಾನ
ಪಾರ್ಶಾಲಿಟಿ ಮಾಡ್ತಾ ಇದ್ದೀರಾ ಅಧ್ಯಕ್ಷರೇ, ಈ ತರ ಎಲ್ಲ ಸದನ ನಡೆಸಬಾರ್ದು.
ಮಾನ್ಯ ಅಧ್ಯಕ್ಷರೇ,
ಸದಸ್ಯರಾಗಿ ಕಾರ್ಯನಿರ್ವಹಿಸಿದ ಶ್ರೀಯುತರು ಸಾರಿಗೆ ಸಚಿವರಾಗಿ ಸಹ ಕಾರ್ಯನಿರ್ವಹಿಸಿದರು.
ಅಧ್ಯಕ್ಷರೇ,
ಕನ್ನಡ ಶಿಕ್ಷಣ ಶರಣತ್ವದ ದೀಕ್ಷೆ ಪಡೆದಿದ್ದ ಶ್ರೀಯುತರು ಉರ್ದು, ಪಾರ್ಸಿ, ಮರಾಠಿ ಮತ್ತು ಇಂಗ್ಲಿಷ್ ಭಾಷೆಗಳ ಮೇಲೆ ಹಿಡಿತ ಹೊಂದಿದ್ದರು.
ಪಾರ್ಸಲಿಟಿ ಮಾಡ್ತಾರೆ, ಪಾರ್ಸಲಿಟಿ.
ರಾಜ್ಯದ ಜನ ನೋಡ್ತಾ ಇದ್ದಾರೆ.
ಮೂವತ್ತು ವರ್ಷಗಳ ಕಾಲ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಶ್ರೀಯುತರು ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದು
ಈ ಪಾರ್ಶಾಲಿಟಿ ಓಪನ್ ಆಗಿ ಪಾರ್ಶಾಲಿಟಿ ಮಾಡ್ತಾ ಇದ್ದೀರಾ ನೀವು. Open open partiality, open partiality ಇದು.
ಅಧ್ಯಕ್ಷ, ನಿಮಗೆ ಮಂತ್ರಿ ಆಗ್ಬೇಕು ಅಂತಿದ್ರೆ ಆಮೇಲೆ ಹೋಗಿ ಮಾತಾಡಿ.
ಪ್ರಸ್ತುತ ಗೌರವಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದರು.
ಸದನ ಯಾಕೆ ಹಿಂಗ್ ದಿಕ್ ತಪ್ಪಿಸ್ತೀರಿ?
ಸುಮಾರು ಆರು ದಶಕಗಳ ಕಾಲ ರೈತ ಚಳವಳಿ, ಧಾರ್ಮಿಕ, ರಾಜಕೀಯ, ಶೈಕ್ಷಣಿಕ ಕ್ಷೇತ್ರ ಸೇರಿದಂತೆ
ಸದನ ಸದನದಲ್ಲಿ ನಿಯಮಗಳೇನಿಲ್ವಾ ಸರ್? ಅಧ್ಯಕ್ಷ, ನಿಯಮಾವಳಿ ಪ್ರಕಾರ ಸದನ ನಡೆಯಲ್ವಾ?
ಅಧ್ಯಕ್ಷರ ನಿಯಮಾವಳಿ ಪ್ರಕಾರ ಇಲ್ವಾ?
ಸಮಾಜದ ವಿವಿಧ ರಂಗಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡ ಶ್ರೀಯುತರು
ನಿಮಗೆ ಖುಷಿ ಬಂದಂಗ ಸರ್ ಸದನ ನಡೆಯೋದಿದು?
ನಿಯಮಾವಳಿ
ಏನಿಲ್ಲ,
ರಾಜ್ಯಕ್ಕೆ ಅಪಾರ ಕೊಡುಗೆ ನೀಡಿದರು.
ನಿಯಮಾವಳಿ ನಿಯಮಾವಳಿ ಇಲ್ವಾ ಈ ಸದನಕ್ಕಾಗಾದ್ರೆ?
ಸ್ವಾಸ್ತಿಕ ಬದುಕು ರೂಢಿಸಿಕೊಂಡ ಮೃದು ಸ್ವಭಾವ
ಇಲ್ಲ.
ಅಧ್ಯಕ್ಷರೇ,
ಹೊಂದಿದ ಶ್ರೀಯುತರು
ನಿಯಮಾವಳಿನ ಅರ್ಧ ಬಿಸಾಕಿ,
ಏ ಸಂತಾಪ ಸೂಚನೆ ರೀ,
ನೇರ, ನಿಷ್ಠುರ ಹಾಗೂ
ಅರ್ಧ ಬಿಸಾಕಿ ನಿಯಮಾವಳಿ,
ಸಂತಾಪ ಸೂಚನೆ, ಸಂತಾಪ ಸೂಚನೆ ತಗೊಳ್ಳಿ ಫಸ್ಟು.
ಸ್ವಾಭಿಮಾನದ ವ್ಯಕ್ತಿಯಾಗಿದ್ದರು. ಬಸವಣ್ಣವರಂತೆ ಬದುಕಬೇಕು, ಸಂಕಷ್ಟ ಎದುರಾದಾಗ ಛತ್ರಪತಿ ಶಿವಾಜಿ ಮಹಾರಾಜರಂತೆ ಹೋರಾಟ ಮಾಡಬೇಕೆಂದು ಗಟ್ಟಿ ದನಿಯಲ್ಲಿ ಪ್ರತಿಪಾದಿಸುತ್ತಿದ್ದರು.
ಅರ್ಧ ಬಿಸಾಕಿ ನಿಯಮಾವಳಿನ, ಅರ್ಧ ಬಿಸಾಕಿ. ಹೋಯ್ತು
ಅಧ್ಯಕ್ಷರೇ,
ಶತಾಯುಷಿಯು ಸ್ವಾತಂತ್ರ್ಯ ಹೋರಾಟಗಾರರು, ವೀರಶೈವ ಮಹಾಸಭಾದ
ಹೋಯ್ತು ಹೋಯ್ತು.
ಅಧ್ಯಕ್ಷರೇ, it's too much.
ಧುರೀಣ ಹಿರಿಯ ಸಜ್ಜನ ರಾಜಕಾರಣಿ
ಸರಿಯಲ್ಲ ಸರ್ ನೀವು ಮಾಡ್ತಿರೋದು.
ಹಾ
ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರು ದಿನಾಂಕ ಹದಿನಾರು ಒಂದು ಇಪ್ಪತ್ತು ಇಪ್ಪತ್ತಾರರಂದು ನಿಧನ ಹೊಂದಿರುತ್ತಾರೆ.
ಸಭಾಧ್ಯಕ್ಷರೇ, ಸರಿ ಇಲ್ಲ, ಸರಿ ಇಲ್ಲ.
ಕೆ ಲಕ್ಕಣ್ಣ ವಿಧಾನಸಭೆ ಮಾಜಿ ಸಚಿವರಾಗಿದ್ದ ಕೆ ಲಕ್ಕಣ್ಣ
ಏ ಅಶೋಕ್, ಈಗ
ಅಧ್ಯಕ್ಷರೇ,
ಅವರು ಕುಣಿಗಲ್ ತಾಲೂಕಿನ ಹೊಸೂರು ಗ್ರಾಮದಲ್ಲಿ ದಿನಾಂಕ ಏಳು ಎಂಟು ಸಾವಿರದ ಒಂಬೈನೂರ ನಲವತ್ತಾರು ಜನಿಸಿದ್ದು, ವೃತ್ತಿಯಲ್ಲಿ ಕೈಗಾರಿಕೋದ್ಯಮಿಯಾಗಿದ್ದರು.
ಓವರ್ ಆಯ್ತು ರೀ ಇವ್ರದ್ದು ಸ್ಪೀಕರ್. ಏ ಹೆಂಗ್ ಆಡ್ತೀರಿ? ಏನ್ ಸದನ ನಡೆಸೋದು? ಹೆಂಗ್ ನಡ್ಸಕ್ಕೆ? ಅಲ್ಲ, ಡೆಲ್ಲಿ ಬರೋರು ಸುಮ್ಮನೆ ಬಂದ್ ಮಾಡ್ತಾರೆ ಹಂಗೆ, ನಡೆಸ್ಬಿಡ್ತಾರೆ ಆಮೇಲೆ ಹಂಗೆ ನಡೆಸ್ಬಿಡ್ತಾರೆ.
ಸರಸ್ವತಿ ವಿದ್ಯಾನಿಕೇತನ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ ಶ್ರೀಯುತರು ಎರಡು ಬಾರಿ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯ ಕಾರ್ಯನಿರ್ವಹಿಸಿದರು.
ನೀವು ಇದನ್ನ ಜಾಡಿಸ್ಬೇಕು, ಈಗ ಹೋಗಿ ಒಳಗೋಗಿ ಜಾಡಿಸ್ಬೇಕು
ಸಾಮಾಜಿಕ ಕಳಕಳಿ ಹೊಂದಿದ ಶ್ರೀಯುತರು ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ರಾಜಾಜಿನಗರದ ವಿಧಾನಸಭೆ ಒಂಬತ್ತನೇ ವಿಧಾನಸಭೆ ಆಯ್ಕೆಯಾಗಿದ್ದರು.
ಸರ್. ಹಿಂಗೆ ಸದನ ನಡೆಸಾರ ನಡೆಸಿ ಸರ್, ನಾವ್ ಯಾರು ಸದನಕ್ಕೆ ಬರಲ್ಲ, ನೀವು ಹಿಂಗೆ ಮಾಡ್ಕೊಳ್ಳಿ ಅಷ್ಟೇ. ಏನ್ ಖುಷಿ ಬಂದಂಗ ಸದನ ನಡೆಸ್ತೀರಾ? ಮಾಡ್ತೀವಿ ಹಂಗಾರೆ ಸದನನೇ.
ಹಿರಿಯ ರಾಜಕಾರಣಿ ಕೆ ಲಕ್ಕಣ್ಣ ಅವರು ದಿನಾಂಕ ಹನ್ನೊಂದು ಒಂದು ಇಪ್ಪತ್ತು ಇಪ್ಪತ್ತಾರು ನಿಧನ ಹೊಂದಿರುತ್ತಾರೆ.
ಏನಾಗಾರ ನಿಯಮ ಗಿಯಮ ಏನಿಲ್ವಾ ಸರ್ ಸದನಕ್ಕೆ?
ಪ್ರೊಫೆಸರ್ ಗಾಡ್ಗಿಲ್ ಪ್ರಖ್ಯಾತ ಪರಿಸರ ವಿಜ್ಞಾನಿ ಪ್ರೊಫೆಸರ್ ಮಾಧವ್ ಗಾಡ್ಗಿಲ್ ಅವರು
ಏನ್ ನಿಯಮ ನಿಯಮ ಏನಿಲ್ಲೇನೋ?
ಕೂಡ ಮಾಡ್ಬೇಡಿ ದಯವಿಟ್ಟು.
ದಿನಾಂಕ ಇಪ್ಪತ್ನಾಲ್ಕು ಐದು ಸಾವಿರದ ನಲವತ್ತೆರಡರಲ್ಲಿ ಪೂರ್ಣ ಜನಿಸಿದ್ದರು.
ಅವ್ರ ಬಗ್ಗೆ ಮಾತಾಡಕ್ಕೆ ಮಾಡ್ತಾರೆ, ಬಹಳ ಜನ ಮಾತಾಡಿದ್ದಾರೆ.
ಜೀವಶಾಸ್ತ್ರ ಪಡೆದಿದ್ದ ಅವರು ಬೊಂಬಾಯಿ ವಿಶ್ವವಿದ್ಯಾಲಯದ ಪ್ರಾಣಿಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಹಾಗೂ ಹಾರ್ವರ್ಡ್ ವಿಶ್ವವಿದ್ಯಾಲಯದ ಗಣಿತ, ಪರಿಸರ ವಿಜ್ಞಾನ ಮತ್ತು ನಡವಳಿಕೆ ವಿಷಯದಲ್ಲಿ ಪಿ ಎಚ್ ಡಿ
ಅಪ್ಪನಿಗೆ ಅವಮಾನ ಆಗ್ತದೆ.
ಸ್ಪಷ್ಟವಾಗಿ
ಕಲ್ಯಾಣ ಕರ್ನಾಟಕ
ಪಡೆದಿದ್ದರು.
ಪಾರ್ಶಾಲಿಟಿ ಮಾಡ್ತಾ ಇದ್ದೀರಾ, ಓಪನ್ ಪಾರ್ಶಾಲಿಟಿ ಇದ್ರಲ್ಲೇ, ಓಪನ್ ಓಪನ್ ಪಾರ್ಶಾಲಿಟಿ ನೀವು ಮಾಡ್ತಾ ಇರೋದು.
ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರ ಮೂರರಲ್ಲಿ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ ಸೇರ್ಪಡೆಗೊಂಡು ಪರಿಸರ ಸಂಬಂಧಂತೆ ಬೆಂಗಳೂರಿನ ಭಾರತೀಯ ವಿಜ್ಞಾನ
ಇಲ್ಲ,
ಅವ್ರಿಗೆ ಅವಕಾಶ
ಸಂಸ್ಥೆಯಲ್ಲಿ
ದಾದಾಗಿರಿ ದಾದಾಗಿರಿ ಮಾಡ್ತಾರೆ, ದಾದಾಗಿರಿ.
ಕೊಟ್ಟು
ಪಾರಂಪರಿಕ ವಿಜ್ಞಾನ ಕೇಂದ್ರ ಮತ್ತು ಸೆಂಟರ್ ಫಾರ್ ಥಿಯರಿಟಿಕಲ್ ಸ್ಟಡಿ ಸಂಸ್ಥೆಗಳು ಸ್ಥಾಪಿಸುವ ಮೂಲಕ
ಇದು ಸದನ ನಡೆಸುವಂತ ರೀತಿಯಲ್ಲ ಅಧ್ಯಕ್ಷರೇ. ಮೋಸ ಮಾಡ್ತಾ ಇದ್ದೀರಾ ಸದನಕ್ಕೆ,
ಕಾಂಗ್ರೆಸ್ ಅವರು ಫುಲ್ ದಾದಾಗಿರಿ ಮಾಡ್ತಾ ಇದ್ದಾರೆ, ಫುಲ್ ದಾದಾಗಿರಿ.
ಭಾರತದಲ್ಲಿ ಆಧುನಿಕ ಪರಿಸರ ಸಂಶೋಧನೆ ಅಧ್ಯಯನಕ್ಕೆ ನಾಂದಿ ಹಾಡಿದರು.
ಅಗೌರವ ತಂದಿದ್ದೀರಾ ಸದನಕ್ಕೆ ನೀವೆಲ್ಲರೂ ಕೂಡ.
ಹತ್ತು ಹಲವಾರು ಸಂಸ್ಥೆ ಸ್ಥಾಪಿಸಿ ಬೆಳೆಸಿದ ಶ್ರೀಯುತರು ಗಾಡ್ಗಿಲ್ ಸಮಿತಿ ಎಂದೇ ಪ್ರಸಿದ್ಧವಾಗಿದ್ದ ಪಶ್ಚಿಮ ಘಟ್ಟಗಳ ತಜ್ಞರ
ಅಧ್ಯಕ್ಷರೇ, ಈ ತರ ಸದನ ನಡ್ಸಕ್ಕಾದ್ರೆ ಯಾಕಿರ್ಬೇಕು ನಾವೆಲ್ಲ ಇಲ್ಲಿ?
ಹಾ,
ಅಧ್ಯಕ್ಷರಾಗಿದ್ದರು. ಪ್ರಧಾನಿಯವರು ವೈಜ್ಞಾನಿಕ ಸಲಹಾ ಮಂಡಳಿ, ರಾಷ್ಟ್ರೀಯ ಸಲಹಾ ಮಂಡಳಿ, ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಸೇರಿದಂತೆ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ
ಇಲ್ಲ, ದಾದಾಗಿರಿ ಮಾಡ್ತಾ ಇದ್ರಿ.
ಅಧ್ಯಕ್ಷರೇ,
ಉನ್ನತ ಸಮಿತಿಗಳಲ್ಲಿ ಕಾರ್ಯನಿರ್ವಹಿಸಿದರು. ಲೇಖಕ ಹಾಗೂ ಅಂಕಣಕಾರರಾಗಿ ಗುರುತಿಸಿಕೊಂಡ ಶ್ರೀಯುತರು ಇಂಗ್ಲಿಷ್ ಮತ್ತು ಮರಾಠಿ ಪತ್ರಿಕೆಗಳಲ್ಲಿ ಅಂಕಣಗಳನ್ನು ಬರೆಯುವುದರ ಮೂಲಕ ಜೊತೆಗೆ ಇನ್ನೂರ ಐವತ್ತು ಹೆಚ್ಚು ವೈಜ್ಞಾನಿಕ ಸಂಶೋಧನಾ ಪ್ರಬಂಧಗಳನ್ನು ಪ್ರಕಟಿಸಿದ್ದಾರೆ.
ನಮ್ ಭಾಗದ ನಾವು ಮಾತಾಡ್ಬೇಕು ಆಗತ್ತೆ. ತಾವ್ ಹೆಂಗೆ ಮಾಡ್ತಾ ಇದ್ರಿ? ಸಭಾಧ್ಯಕ್ಷರೇ, ಸರಿ ಇಲ್ಲ.
ಪಶ್ಚಿಮ ಘಟ್ಟಗಳ ಸಂರಕ್ಷಣೆ ಕುರಿತಂತೆ ಅವರು ನಡೆಸಿದ ಪ್ರಯತ್ನಗಳಿಗಾಗಿ ಪರಿಸರ ಸಂಬಂಧಿಸಿದ ವಿಶ್ವಸಂಸ್ಥೆಯ ಅತ್ಯುನ್ನತ ಪ್ರಶಸ್ತಿಯಾದ ಚಾಂಪಿಯನ್ ಆಫ್ the earth ಗೌರವಕ್ಕೆ ಭಾಜನರಾಗಿದ್ದು,
ಅಧ್ಯಕ್ಷ, ನೀವು ಚಾಂಪಿಯನ್ ಆಗೋದ್ರಿ ಇವತ್ತು.
ತಾವೇ
ಶ್ರೀಯುತರು
Congress
ಮಾಡ್ಕೊಂಡ್ರಿ ಎಲ್ಲ,
ಪದ್ಮಶ್ರೀ,
champion,
ತಾವೇ
ಪದ್ಮಭೂಷಣ,
Congress
ಮಾಡ್ಕೊಂಡ್ರಿ.
ಶಾಂತಿ Swaroop Bhatnagar
champion, champion, Congress champion ಆಗೋದ್ರಿ
ಹಾ,
ವಿಜ್ಞಾನ ಮತ್ತು ತಂತ್ರಜ್ಞಾನ ಪ್ರಶಸ್ತಿ,
ನೀವು.
ಸ್ಪೀಕರ್ ಚಾಂಪಿಯನ್.
ಮಂತ್ರಿ ಮಂತ್ರಿ ಗ್ಯಾರಂಟಿ, ಮಂತ್ರಿ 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 ಗ್ಯಾರಂಟಿ.
ವಿಕ್ರಮ ಸಾರಾಭಾಯಿ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಹತ್ತು ಹಲವು ಪ್ರಶಸ್ತಿ ಆಗಿದ್ದರು. ಖ್ಯಾತ ಪರಿಸರವಾದಿ, ವಿಜ್ಞಾನಿ, ಜೀವ ವೈವಿಧ್ಯ ವೈವಿಧ್ಯದ ಪಶ್ಚಿಮ ಘಟ್ಟಗಳ ರಕ್ಷಕ ಪ್ರೊಫೆಸರ್ ಮಾಧವ್ ಗಾಡ್ಗಿಲ್ ಅವರು ದಿನಾಂಕ
ಹಿಂಗೆ ಹಿಂಗೆ ಸದಸ್ಯರು.
ನೀವು ಕಾಂಗ್ರೆಸ್ ಚಾಂಪಿಯನ್ ಆಗೋದ್ರಿ ಇವತ್ತು.
ಏಳು ಹನ್ನೊಂದು ಏಳು ಒಂದು ಇಪ್ಪತ್ತು ಇಪ್ಪತ್ತಾರು ನಿಧನ ಹೊಂದಿರುತ್ತಾರೆ.
ಅವ್ರು ಹೇಳ್ದಂಗೆ ಕೇಳಿ ಕಾಂಗ್ರೆಸ್ ಚಾಂಪಿಯನ್ ಆಗೋದ್ರಿ.
ನೀವು ಕೊಟ್ಟಂತ ಇದಕ್ಕೆ ಖಂಡಿತವಾಗಿ ಅವಕಾಶ ಮಾಡಿ ಕೊಟ್ಟೇ ಕೊಡ್ತೇನೆ, ಕೊಟ್ಟೇ ಕೊಡ್ತೇನೆ.
ಎಲ್ಲಿ ಏನ್ ಮಾಡ್ಬೇಕು ನೀವು? ಯಾರ್ ಮಾಡೋಣ?
ಮಾನ್ಯ
ಪಾರ್ಸಲ್
ಇದು ಅವಮಾನ ಅಲ್ವಾ?
ಮುಖ್ಯಮಂತ್ರಿಗಳು,
ಇದು
ಪ್ಯೂರ್
ಇದು ಮುಗಿಲಿ.
ಅವಮಾನ ಅಲ್ಲ ರೀ?
ಮಾಡಿ ಕೊಡ್ತೇನೆ, ನಾನು ಅದರ ಬಗ್ಗೆ ಮಾತಾಡ್ತೇನೆ.
ಉಲ್ಲಂಘನೆ ಮಾಡಿದಿರಲ್ಲ ನೀವು.
ಅವ್ರ ರಾಷ್ಟ್ರ
ಯಾರವರು ಇರ್ಬೋದು, ಅವ್ರಿಗೆ ಅವ್ರ ಮನೇಲಿ ಇರ್ಬೋದು.
ಕಾನೂನು ಸಚಿವರು ಹೇಳಿದ್ದಾರೆ.
ಸದನಕ್ಕೆ ಅವರು ಎಂ ಎಲ್ ಎನೆ, ನಾವು ಎಂ ಎಲ್ ಎನೆ.
ಮಾನ್ಯ ಸಚಿವ, ಮಾನ್ಯ ಮುಖ್ಯಮಂತ್ರಿಗಳು.
ಸದನಕ್ಕೆ ಅವ್ರು ಎಷ್ಟು ಅಧಿಕಾರ ಇದೆ, ನಮಗೂ ಅಷ್ಟೇ ಅಧಿಕಾರ ಇದೆ.
ಅಧ್ಯಕ್ಷ ಸರ್, ಹಿಂಗೆ ಸದನ ಏ
ದಯವಿಟ್ಟು ಇದು ಮೋಸ, ಇದು ಮೋಸ.
ಮಾಜಿ
ಮೂರ್ ಪೈಸೆ ಬೆಲೆ ಇಲ್ದಂಗ್ ಮಾಡೋದು
ಸುಮಾರು ನೂರು ವರ್ಷ ಮೂರು ನೂರ ಮೂರು ವರ್ಷಗಳ ಕಾಲ ಬದುಕಿದ್ರು.
ಅಧ್ಯಕ್ಷ,
ಈ ಅವಸ್ಥೆ ಬರ್ಬಾರ್ದಾಯ್ತು.
ಅವರು
ಸರಿಯಲ್ಲ ನೀವು ಮಾಡ್ತಿರೋದು.
ಸಂತಾಪ ಸೂಚನೆಗೆ
ನಾಲ್ಕು ಬಾರಿ ಶಾಸಕರಾಗಿ, ಈ ಮನೆಯ ಶಾಸಕರಾಗಿ,
ಅವಮಾನ ಮಾಡ್ಬಿಟ್ರಿ. ಸಂತಾಪ ಸೂಚನೆಗೆ,
ಎರಡು ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಒಮ್ಮೆ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ.
ಸಂತಾಪ ಸೂಚನೆಗೆ ಅವಮಾನ ಮಾಡ್ಬಿಟ್ರಿ ನೀವು. ಇತಿಹಾಸದಲ್ಲಿ ಮೊದಲ ಬಾರಿಗೆ ಈ ತರ ಸ್ಪೀಕರ್ ಅವರು ಸಂತಾಪ ಸೂಚನೆಗೆ ಅವಮಾನ ಮಾಡಿದ್ದೀರಾ ನೀವು ಇವತ್ತು ಅಧ್ಯಕ್ಷರೇ.
ಅವರು ಬಹಳ ಆರೋಗ್ಯ ಮತ್ತು ಶಿಕ್ಷಣ ಎರಡರಲ್ಲೂ ಕೂಡ ಹೆಚ್ಚು ಪ್ರಾತಿನಿಧ್ಯವನ್ನು ಹೊಂದಿಸಿದವರು.
ಏನ್ ಮಾಡೋದು,
ಆಮೇಲೆ ಸಾವಿರದ ಒಂಬೈನೂರ ಐವತ್ ಮೂರರಲ್ಲಿ ಬಾಲ್ಕಿ ಪುರಸಭೆಯ ಅಧ್ಯಕ್ಷರಾಗಿದ್ದರು.
ಏ ಏನ್ ಮಾಡೋದು?
ಆಮೇಲೆ ಐವತ್ ಅರವತ್ತೆರಡರಲ್ಲಿ ಎಂ ಎಲ್ ಎ ಆದರು.
ಒಳಗಡೆ ಆದ್ರೆ ಏನ್ ಮಾಡೋದು? ಇಲ್ಲೇ
ಅಲ್ಲಿಂದ
ಸಂತಾಪ ಸೂಚನೆ ಅಲ್ಲ, ಅದಲ್ಲಿಗೆ ಹೋಗಕ್ಕಾಗಲ್ಲ. ಅವಾಗೆ ಹೋಗ್ಬೇಕಾಯ್ತು.
ಬಹಳ ಪ್ರಮುಖವಾಗಿ ಬಹಳ ನೇರ ನುಡಿಯ ಸ್ವಾಭಿಮಾನದ.
ಪಕ್ಷ.